ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್
ನಾನು ಇಲ್ಲಿ ಬರಕ್ ಶುರು ಮಾಡಿದ ನಂತರ ಎಲ್ಲ ರೀತಿಯಲ್ಲೂ ದೇವಂಗ ಜನಾಂಗದ ಒಡನಾಟದಿಂದ ಬೆಳೆದಂತವನು. ನನಗೆ ರಾಜಕೀಯ ಕ್ಷೇತ್ರಕ್ಕೆ ಹೆಚ್ಚು ಶಕ್ತಿಯನ್ನ ಮತ್ತೆ ನನಗೊಂದಿಷ್ಟು ಕೆಲಸ ಮಾಡಬಹುದು ಅಂತ ಅನ್ನುವಂತ ಮನಸ್ಥಿತಿಯನ್ನು ಕೊಟ್ಟಿದ್ದೆ ದೇವಂಗ ಸಮುದಾಯ. ನಾನು ಮೊಟ್ಟ ಮೊದಲ ಬಾರಿಗೆ ಎ.ಸಿ. ಪ್ರಭಾಕರ್ ಅವರು, ಗಣಪತಿ ಸುಬ್ಬರಾಜು, ಶಶಿ ಅವರು, ಪರಮೇಶ್ವರ್ ಅವರು, ಇನ್ನೊಬ್ಬ ಎಂ.ವಿ. ಪರಮೇಶ್ವರ್ ಅವರು, ಶಿವಕುಮಾರ್ ಅವರು, ಇವರು ಫಸ್ಟ್ ಮೊದಲನೇ ಬಾರಿಗೆ ಒಡನಾಟ ಪ್ರಾರಂಭ ಆಯಿತು. ತದನಂತರ ಕೊಳ್ಳೇಗಾಲದಲ್ಲಿ ನಾನು ನೆಲೆಯಾಗೋದಕ್ಕೆ ಎಲ್ಲ ಯಜಮಾನರುಗಳು ಪ್ರೀತಿಪೂರ್ವಕವಾಗಿ ಹಸ್ತಂತಂದೆ ನನಗೆ ರಾಜಕೀಯವಾಗಿ ನಾನು ಶಾಸಕನಾಗಬಹುದು ಅಂತ ಕನಸನ್ನು ಕಟ್ಟಿಕೊಂಡಂಥದ್ದು ಈ ಸಂಸ್ಥೆ. ಇವತ್ತು ನನಗೆ ಸನ್ಮಾನವನ್ನು ಮಾಡಿರ್ತಕ್ಕಂಥದ್ದು ನನ್ನ ಜೀವನದ ಅತ್ಯಂತ ಸ್ಮರಣೀಯವಾದಂತಹ ದಿವಸ ಇದು. ನಾವು ಸನ್ಮಾನಗಳನ್ನ ಬೇರೆ ಕಡೆ ಎಲ್ಲಾದರೂ ಸ್ವೀಕಾರ ಮಾಡ್ಬೋದು, ದೊಡ್ಡ ದೊಡ್ಡ ವೇದಿಕೆ, ಅಮೆರಿಕದ ಅಕ್ಕ ಸಮ್ಮೇಳನದಲ್ಲೇ ನಾನು ನನ್ನ ಗಾಯನವನ್ನು ಪ್ರದರ್ಶನ ಮಾಡಿ ಅಲ್ಲಿ ಕೊಟ್ಟಂತ ಗೌರವ ಇರ್ಬೋದು. ಆದ್ರೆ ಎಲ್ಲಕ್ಕಿಂತ ದೊಡ್ಡ ಗೌರವ ನಮ್ಮನ್ನ ಬೆಳೆಸಿರ್ತಕ್ಕಂಥ ಒಂದು ಸಮುದಾಯ ನಮಗೆ ಗೌರವ ಸಮರ್ಪಣೆ ಮಾಡೋದಿದೆಯಲ್ಲ, ಇದು ಜೀವನದ ಅವಿಸ್ಮರಣೀಯ ಘಟನೆಗಳಲ್ಲಿ ಇದು ಕೂಡ ಒಂದು. ಹಾಗಾಗಿ ನಾನು ಬಹಳ ಮೆಚ್ಚುಗೆಯಿಂದ, ಹೆಚ್ಚುಗಾರಿಕೆಯಿಂದ ಹೇಳ್ತೀನಿ, ಚಾಮರಾಜನಗರ ನನಗೆ ಹೊರ ಜಿಲ್ಲೆಯ ಬಗ್ಗೆ ನನಗೆ ವಿಷಯಕ್ಕಿಂತ ಹೆಚ್ಚಾಗಿ ಚಾಮರಾಜನಗರ ಜಿಲ್ಲೆ ಒಳಗಡೆ ಒಂದು ಸಮುದಾಯ ಒಂದಿಷ್ಟು ಆಸ್ತಿಯನ್ನ ಇಟ್ಕೊಂಡು ಆಸ್ತಿಯ ಬೆಳವಣಿಗೆ ರೂಪದಲ್ಲಿ ಅದನ್ನ ಸಮುದಾಯಕ್ಕೆ ಹಂಚ್ತದೆ ಅಂದ್ರೆ ಅದು ಒಂದೇ ಸಮುದಾಯ, ಕೊಳ್ಳೇಗಾಲದಲ್ಲಿರ್ತಕ್ಕಂಥ ಈ ನಮ್ಮ ಆಂಧ್ರ ದೇವಂಗ ಸಮುದಾಯ. ಯಾಕೆಂದ್ರೆ ಸಂಪಾದನೆ ಮಾಡೋದು, ಬೆಳವಣಿಗೆ ಮಾಡ್ಕೊಳ್ತಕ್ಕಂಥದ್ದು, ಅದು ಮತ್ತಷ್ಟು ಆಸ್ತಿ ಮಾಡೋದು ವಿಷಯ ದೊಡ್ಡದಲ್ಲ ಅದು. ಆದ್ರೆ ಬಂದಿರತಕ್ಕಂಥದ್ರಲ್ಲಿ ನಮ್ಮ ಮಕ್ಕಳು ಬೆಳಿಬೇಕು, ನಮ್ಮ ಮಕ್ಕಳ ಬೆಳವಣಿಗೆನೇ ಮುಖ್ಯ, ನಮ್ಮ ಮಕ್ಕಳ ಬದುಕು ಮುಖ್ಯ, ನಮ್ಮ ಸಮುದಾಯದ ಸಂಪೂರ್ಣವಾದಂತ ಅವ್ರ ಶಕ್ತಿ ತುಂಬೋದೇ ಮುಖ್ಯ ಅನ್ನುವಂಥ ಮನಸ್ಥಿತಿಯನ್ನು ಹೊಂದಿ ಇವತ್ತು ಸಂಘಟನಾತ್ಮಕವಾಗಿ ಸಂಪೂರ್ಣವಾಗಿ ಎಲ್ಲ ರೀತಿಯಲ್ಲೂ ಒಡನಾಟವನ್ನು ಇಟ್ಟುಕೊಂಡು ಸಮುದಾಯದ ಕಾರ್ಯಕ್ರಮಗಳನ್ನ ನಿರಂತರ ಮಾಡ್ತಾ ಹಿಂದೂ ಸಮಾಜವನ್ನ ಮತ್ತಷ್ಟು ಬಲಿಷ್ಠಗೊಳಿಸೋದಕ್ಕೆ ಆಂಧ್ರ ದೇವಾಂಗ ಕೊಳ್ಳೇಗಾಲದ ಈ ನಮ್ಮ ಎಲ್ಲ ಸಂಘ ಸಂಸ್ಥೆಗಳು ಸಂಪೂರ್ಣವಾಗಿ ತೊಡ್ಕೊಂಡು ಕೆಲಸ ಮಾಡ್ತಿರೋದ್ರಿಂದ ಬಹುಶಃ ಇನ್ನೂ ಕೊಳ್ಳೇಗಾಲದಲ್ಲಿ ನಾವಿದ್ದೀವಿ, ನಮಗೊಂದು ಶಕ್ತಿ ಇದೆ ಅಂತ ಹೇಳಿದ್ರೆ ಅದು ಈ ಜನಾಂಗದ ಶಕ್ತಿಯಿಂದ ಮಾತ್ರ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಇವತ್ತು ಮಕ್ಕಳು ವಿದ್ಯಾಭ್ಯಾಸ ಮಾಡ್ತಾ ಇದ್ದಾರೆ. ನಾವೆಲ್ಲ ಕಂಡಂತ ಸತ್ಯಗಳು. ನಾನು ಚಿಕ್ಕ ವಯಸ್ಸಲ್ಲಿ, ನಾನು ಸಣ್ಣ ಮಗುವಾಗಿದ್ದೆ, ಅಂದ್ರೆ ಸುಮಾರು 2ನೇ ಕ್ಲಾಸ್ 3ನೇ ಕ್ಲಾಸ್ ಓದ್ತಿದ್ದಂತ ಕಾಲದಲ್ಲಿ ನಮ್ಮ ಅಣ್ಣಂದಿರಿಬ್ರು ಹಾಸ್ಟೆಲ್, ನಮ್ಮ ತಂದೆ ತಾಯಿಗಳ ಜೊತೆ ನಾವಿಬ್ಬರೇ ಇದ್ರು. ನಮ್ಮ ತಂದೆ ತಾಯಿಗಳು ಸರ್ಕಾರಿ ನೌಕರರು. ನಮ್ಮ ತಂದೆ ಅರಣ್ಯ ಇಲಾಖೆಯಲ್ಲಿದ್ರು, ನಮ್ಮ ತಾಯಿ ಆರೋಗ್ಯ ಇಲಾಖೆ. ನನಗೆಲ್ಲೂ ಜಾತಿ ಸೋಂಕು ನನಗೆ ಸೋಕ್ಲೇ ಇಲ್ಲ. ಯಾಕೆಂದ್ರೆ ಆರೋಗ್ಯ ಇಲಾಖೆಯಲ್ಲಿ ನಮ್ಮ ತಾಯಿ ಕೆಲಸ ಮಾಡ್ತಿದ್ದಾಗ ಎಲ್ಲರ ಜೊತೆ ಒಡನಾಟ ಇತ್ತು, ಎಲ್ಲರ ಜೊತೆನಲ್ಲೂ ಬೆರೀತಾ ಇತ್ತು. ನನಗೆ ಯಾವ ಗೊಂದಲಗಳಲ್ಲೂ ನಾನು ಬದುಕೇ ಇಲ್ಲ, ನನ್ನ ಜೀವನದಲ್ಲಿ ಅವಕಾಶನೇ ಸಿಕ್ಕಿಲ್ಲ. ಎಲ್ಲಷ್ಟೇ ಪ್ರೀತಿಯಿಂದ ನೋಡ್ಕೊಂಡದ್ದು. ಆದ್ರೆ ನಮ್ಮ ತಂದೆ ತಾಯಿ ಹೆಂಗಿದ್ರು ಅಂದ್ರೆ, ನಮ್ಮ ತಾಯಿ ಸುತ್ತಮುತ್ತ 8-10 ಹಳ್ಳಿಗಳಿಗೆ ನಮ್ಮ ತಾಯಿನೇ ಡಾಕ್ಟರ್. ಅವತ್ತು ಯಾರು ಡಾಕ್ಟರ್ಸ್ ಇರ್ಲಿಲ್ಲ. ಹೆಣ್ಮಕ್ಳಿಗೆ ಅವ್ರನ್ನ ಗರ್ಭಿಣಿಯಾದಾಗಿಂದ ಹಿಡಿದು ಅವರ ಹೆರಿಗೆ ಆಗೋ ತನಕ, ಅದಾದ್ಮೇಲೆ ಬಾಣಂತಿ ಆಗೋ ತನಕ ಅವ್ರಿಗೆ ಬೇಕಾದಂತ ಆರೋಗ್ಯಕ್ಕೆ ಬೇಕಾದಂತ ಪೂರಕವಾದಂತ ಎಲ್ಲ ರೀತಿಯ ಅವ್ರಿಗೆ ಮಾಹಿತಿಗಳನ್ನ, ಮಾರ್ಗದರ್ಶನಗಳನ್ನ, ಔಷಧಿಗಳನ್ನ ಕೊಟ್ಕೊಂಡು ಸುಲಭವಾಗಿ ಹೆರಿಗೆಗಳಾಗೋ ರೀತಿಯಲ್ಲಿ, ಅವ್ರಿಗೆ ನಾರ್ಮಲ್ ಹೆರಿಗೆ ಆಗೋ ರೀತಿಯಲ್ಲಿ ನಮ್ಮ ತಾಯಿ ವಿಶಿಷ್ಟವಾದಂತ ಎಕ್ಸ್ಪರ್ಟ್ ಆಗಿದೆ. ರಾತ್ರಿ ಹೊತ್ತು ಅವೇಳಿನಲ್ಲಿ 12 ಗಂಟೆ 1 ಗಂಟೆಗೆ ಬಂದು ಹೆರಿಗೆ ಹೊಟ್ಟೆ ನೋವು ಅಂತ ನಮ್ಮ ಮನೆಗೆ ಬಂದ್ರೆ, ನಮ್ಮ ತಾಯಿ ನಾನು ಯಾವತ್ತು ನಾನು ನಿದ್ದೆ ಮಾಡ್ಬೇಕು ಅಂತ ಮಲಗಿದವರಲ್ಲ, ನನಗೆ ಆಯಾಸ ಆಗಿದೆ ಅಂತ ಹೇಳಿದವರಲ್ಲ. ಅರ್ಧ ರಾತ್ರಿ ಆಗಲಿ ಎಷ್ಟೊತ್ತು ರಾತ್ರಿ ಆಗಲಿ ಹೊರಟು ನಿಲ್ತಿದ್ರು ಅವ್ರ ಊರಿಗೆ ಹೋಗೋದಕ್ಕೆ. 4-5 ಕಿಲೋಮೀಟರ್ ನಡಿಬೇಕಿತ್ತು. ಅಥವಾ ಕನಿಷ್ಠ ಯಾರು ಶ್ರೀಮಂತರಿದ್ರೆ ಎತ್ತಿನ ಗಾಡಿ ಕರ್ಕೊಂಡ್ಬಂದು ಕರ್ಕೊ ಹೋಗ್ತಿದ್ರು. ಇಲ್ದಿದ್ರೆ ನಮ್ಮಪ್ಪ ಹಗಲೆಲ್ಲ ಸುತ್ತಿ ಬರ್ತಿದ್ರು ಸೈಕಲ್ ಅಲ್ಲಿ, ಅರಣ್ಯ ಇಲಾಖೆಯಲ್ಲಿ ಕಾಡೆಲ್ಲ ಸುತ್ತಿ ಬರ್ತಿದ್ರು. ರಾತ್ರಿ ನಮ್ಮ ತಾಯಿನ ಹಿಂದ್ಗಡೆ ಕ್ಯಾರಿಯರ್ ಕೂರಿಸ್ಕೊಂಡು, ಪಾಪ ಬಡವ ಅವನೆಲ್ಲಿಂದ ಎತ್ತಿನ ಗಾಡಿ ತರ್ತಾನೆ, ನಡಿ ನಾ ಬರ್ತೀನಿ ಅಂತ ನಮ್ಮ ತಂದೆ ಸೈಕಲ್ ಅಲ್ಲಿ ಕರ್ಕೊಂಡು ನಮ್ಮ ತಾಯಿನ ಊರಿಗೆ ಹೋಗಿ ಆ ಹೆರಿಗೆ ಆಗೋ ತನಕ ಅವ್ರ ಮನೆಯಲ್ಲಿದ್ದು ಮನೆ ಪೂರ್ವಕವಾಗಿ ಜನಸಮುದಾಯದ ಕೆಲಸಗಳು, ಅದು ಹೋರಾಟಗಳಿರ್ಬೋದು, ನಿರಂತರ ಹೋರಾಟಗಳು. ಯಾವ್ದಾದ್ರು ಸಮಸ್ಯೆಗಳು ಬಂದಾಗ ಬೀದಿಗಳಲ್ಲಿ ಹೋರಾಟ ಮಾಡಿದಂತ ನಾವು. ರಸ್ತೆ ಸಮಸ್ಯೆ ಇರಲಿ, ಕಾರ್ಮಿಕರ ಸಮಸ್ಯೆ ಇರಲಿ, ರೈತರ ಸಮಸ್ಯೆ ಇರಲಿ, ಎಲ್ಲ ಸಮಸ್ಯೆಗಳು ಬಂದಾಗ ಜನಗಳ ಜೊತೆ ಹೋರಾಟ ಮಾಡಿ ಬೆಳವಣಿಗೆ ಬಂದಂತ. ನಮ್ಗೆ ಅವಕಾಶಗಳು ಸಿಕ್ಕಿಲ್ಲದೆ, ಪ್ರತಾಪ್ ಸಿಂಹ ಅವರು ಹೇಳಿದ್ದಕ್ಕೋಸ್ಕರ ಹೇಳ್ತೇನೆ, ಅವಕಾಶಗಳು ಸಿಕ್ಕಿಲ್ಲದೆ ಇರ್ಬೋದು, ಆದ್ರೆ ಬಡವರ ಕೆಲಸ ಮಾಡಕ್ಕೆ, ಸಮುದಾಯದ ಕೆಲಸ ಮಾಡಕ್ಕೆ, ಅವ್ರ ಜೊತೆ ನಿಲ್ಲೋದಕ್ಕೆ ನಮ್ಗೆ ಯಾವತ್ತೂ ಅಧಿಕಾರನೇ ಶಾಶ್ವತ ಅಲ್ಲ, ಅಧಿಕಾರನೂ ಕೂಡ ಅದೇ ಅವಶ್ಯಕತೆ ಇದೆ ಅಂತನೂ ಅಲ್ಲ. ನಾವು ಜನಸಮುದಾಯದ ಜೊತೆಗೆ ಒಂದಿಷ್ಟು ಕೆಲಸಗಳನ್ನ ಮಾಡಬಹುದು ಅಂತ ಬದುಕನ್ನ ಬದುಕುವಂತದಕ್ಕೆ ಅವಕಾಶವನ್ನ ಕಲ್ಪಿಸ್ಕೊಟ್ಟಿದೆ ಈ ಸಮಾಜ. ಸಿಕ್ಕಿದ್ 3 ವರ್ಷ ಅಧಿಕಾರ, ಆದರೆ ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ, ದುಡಿಮೆ ಮಾಡಿದ್ವಿ, ನಿಮ್ ಜೊತೆಗಿದ್ದೀವಿ, ಅಷ್ಟೇ ಸಾಕು ಸೌಭಾಗ್ಯ. ಅವಕಾಶ ಸಿಕ್ಕಿದ್ರೆ ಒಳ್ಳೆ ಕೆಲಸ ಮಾಡ, ಸಿಕ್ಕದೇ ಇದ್ರೂ ಕೂಡ ಒಳ್ಳೆ ಕೆಲಸ ಮಾಡ, ಇದು ನಮ್ಮ ಬದುಕಿನ ಧ್ಯೇಯೋದ್ದೇಶ. ಆ ಹಿನ್ನೆಲೆಯಲ್ಲಿ ಇವತ್ತು ನನಗಿಂತದೊಂದು ಅವಕಾಶವನ್ನು ಕಲ್ಪಿಸ್ಕೊಟ್ಟಿದೆ. ನನ್ನ ಜೀವನದ ವಿಷಯ ಯಾಕೆ ಹೇಳಿದೆ ಅಂತಂದ್ರೆ, ನಮ್ಮ ತಾಯಿ ನನ್ನನ್ನು ಡಾಕ್ಟರ್ ಮಾಡಬೇಕು ಅಂತ ಹೋರಾಟ ಮಾಡ್ಕೊಂಡು ಓದು ಓದು ಅಂತಿದ್ರು. ನನ್ನ ಕೈಲಿ ಇಂಜಿನಿಯರಿಂಗ್ ಬಿಟ್ಟು ಮೆಡಿಕಲ್ ಓದಕ್ಕಾಗಲ್ಲ ಅಂತ. ನಿನ್ನ ಆ ಥರ ಜೀವನದಲ್ಲಿ ಅವ್ರ ಆಸೆಗಳನ್ನ ಪೂರೈಸಕ್ಕಾಗದೇ ಇರ್ಬೋದು. ಆದ್ರೆ ನಾನು MLA ಆಗಿ ನಾನು ಒಂದು ಸಭೆಯನ್ನು ತಗೋಬೇಕಿತ್ತು ಡಾಕ್ಟರ್ಸ್ಗಳಿಗೆ. ನಮ್ಮ ಕ್ಷೇತ್ರದ ಎಲ್ಲ ಡಾಕ್ಟರ್ಸ್ನೆಲ್ಲ ಕರೆದು ಆ ಸಭೆಗೆ ನಾನೇ ಅಧ್ಯಕ್ಷರಾಗಿ ಅಧ್ಯಕ್ಷತೆ ವಹಿಸಿ, ಅದೇ ಎಲ್ಲ ಡಿಸ್ಟ್ರಿಕ್ಟ್ ಸರ್ಜನ್ ಮತ್ತೆ ಇದ್ದಂತ ಎಲ್ಲ ಆಸ್ಪತ್ರೆಯ ಮೆಡಿಕಲ್ ಆಫೀಸರ್ಸ್ ಇರತಕ್ಕಂಥ ಒಂದು 48 ಜನ ಡಾಕ್ಟರ್ಗೆ ನಾನು ಅಧ್ಯಕ್ಷತೆ ವಹಿಸಿ ಸಭೆ ಮಾಡಕ್ ಅವಕಾಶ ಆಯ್ತಲ್ಲ. ನಮ್ಮ ಅಮ್ಮನ ಎಲ್ಲಿಂದಲೇ ಫೋನ್ ಮಾಡಿದೆ, ಅಮ್ಮ ನನಗಿಂತದೊಂದು ಅವಕಾಶ ಸಿಕ್ಕಿದೆ, ನೀವು ಮಾಡಿದ್ರೆ ಆ 48 ಜನರಲ್ಲಿ ನಾನೊಬ್ಬ ಡಾಕ್ಟರ್ ಕೂತ್ಕೊಂಡಿದ್ದೆ, ಇವತ್ತು 48 ಜನ ಡಾಕ್ಟರ್ಗೆ ನಾನು ಅಧ್ಯಕ್ಷ ವಹಿಸಿ ಹಿಂಗ್ ಮಾಡಿ ಅಂತ ಹೇಳೋದು ಅವಕಾಶ ನನಗೆ ಸಿಕ್ಕಿದೆ. ಅದು ನನಗೆ ನೀವು ಕೊಟ್ಟಿರ್ತಕ್ಕಂಥ ಪುಣ್ಯದ ಫಲ ಅಂತ ಹೇಳಿ ಸಂತೋಷದಿಂದ ಮಾತಾಡಿದ್ರೆ ನನ್ನ ತಾಯಿ ಖುಷಿ ಪಟ್ಟು ಇವತ್ತು ಬಟ್ಟೆ, ಇವತ್ತು ನನ್ನ ಮಗು ಶಾಲೆಗೆ ಶಿಸ್ತಾಗಿ ಹೋಗ್ಬೇಕು ಅಂತ ಯೂನಿಫಾರ್ಮ್ ತೊಳೆದು ಕಲೆ ಕಾರಣಕ್ಕೆ ಕಳಿಸ್ತಾರೆ. ಅವ್ರಿಗೆ ಓದೋದ್ ಜೀವನದಲ್ಲಿ ಎಷ್ಟು ಕಷ್ಟ ಇತ್ತು ಅನ್ನೋದನ್ನ ನೆನೆಸ್ಕೊಂಡು ನಿಮ್ಗೆ ಬಟ್ಟೆ ತಗೊಡ್ತಾರೆ, ಪುಸ್ತಕ ತಗೊಡ್ತಾರೆ, ಪೆನ್ ತಗೊಡ್ತಾರೆ, ಸರಿ ಸಾಟಿಯಾಗಿ ನನ್ನ ಮಗು ಬದುಕಬೇಕು ಅಂತ ಎಲ್ಲ ಕೆಲಸವನ್ನು ಮಾಡ್ತಾರೆ. ಆದ್ರೆ ಜೀವನದಲ್ಲಿ ಕೊನೆ ದಿವಸಗಳ, ತಮ್ಮ ಜೀವನದ ಕೊನೆ ದಿವಸಗಳಲ್ಲಿ ಕಷ್ಟಪಡುವಾಗ ತಂದೆ ತಾಯಿಗಳನ್ನ ಸ್ಮರಣೆ ಮಾಡದೇ ಇದ್ರೆ, ಅವ್ರ ಸಹಾಯಕ್ಕೆ ನಾವು ನಿಲ್ದಿದ್ರೆ, ನೀನ್ ಯಾವ ಪದವಿ ಪಡೆದು, ನೀನ್ ಯಾವ ಉದ್ಯೋಗ ಪಡೆದು, ನೀನ್ ಯಾವುದೇ ಐಶ್ವರ್ಯ ಪಡೆದು ಏನ್ ಲಾಭ ಸಿಗುತ್ತೆ ನಿಮಗೆ? ಬಂದಂತ ಹಿನ್ನೆಲೆ ನಾವ್ ಯಾವ ರೀತಿ ಬಂದ್ವಿ, ನಮ್ಮ ತಂದೆ ತಾಯಿಗಳು, ನಮ್ಮ ಗುರು ಹಿರಿಯರು, ನಮ್ಮನ್ನು ನಂಬಂದದ್ದು, ನಮ್ಗೆ ಆಶೀರ್ವಾದ ಮಾಡಿದಂತ ನಮ್ಮ ಪಕ್ಕದ ಮನೆಯವರು, ಅಲ್ಲಿ ಹೋಗ್ಬೇಡಪ್ಪ ನೀನು ತೊಂದರೆ ಆಗುತ್ತೆ ಅಂತ ನಮ್ಗೆ ಬೆರಳು ಮಾಡಿ ತೋರಿಸಿರ್ತಕ್ಕಂಥ ಯಾವ ದಾರಿ ಹೋದ್ರು ಅವರು ನಮ್ಮ ಜೀವನದ ದಾರಿಯನ್ನ ಸರಿ ಮಾಡ್ತಾರೆ. ಅಲ್ಲಿ ಹೋದ್ರೆ ಬಿಟ್ಬಿಡ್ತೀಯ ಅಂತಾರೆ. ಅದು ಬದುಕನ್ನ ಬಿಡದಂಗೆ ಮಾಡಕ್ಕೆ ಅವರೊಬ್ರು ದೇವರ ರೂಪದಲ್ಲಿ, ಗುರು ರೂಪದಲ್ಲಿ ಬಂದಿರ್ತಾರೆ. ನಾವು ಇಂಥದ್ದನ್ನೆಲ್ಲನೂ ನಾವು ಸ್ಮರಣೆ ಮಾಡದಿದ್ರೆ, ಅವ್ರ ಹೆಸರನ್ನ ಗಳಿಸ್ತಾ ಇದ್ರೆ, ಅವ್ರ ಹೆಸರಿಗೆ ಕಳಂಕ ತರದಂಗೆ ಬದುಕೋದಿದೆಯಲ್ಲ, ಅದು ದೊಡ್ಡ ವಿಷಯ ಆಗ್ತದೆ. ಆ ಹಿನ್ನೆಲೆಯಲ್ಲಿ ನಮ್ಮ ಮಕ್ಕಳು ಬಹಳ ವಿದ್ಯಾವಂತರು, ಬುದ್ಧಿವಂತರಾಗೋದ್ರಲ್ಲಿ ಯಾವುದೇ ಸಂಶಯ ಇಲ್ಲ. ಇವತ್ತಷ್ಟು ವಿಜ್ಞಾನ ಮುಂದುವರೆದಿದೆ, ವಿದ್ಯಾರ್ಥಿಗಳು ಮುಂದಿದ್ದಾರೆ. ಆದ್ರೆ ಬದುಕನ್ನ ಕಲಿಯೋದಕ್ಕೆ ನಿಮ್ಮ ಕುಟುಂಬವನ್ನ ಪ್ರೀತಿಸಿ, ನಿಮ್ಮ ಅಣ್ಣ ತಮ್ಮನವ್ರನ್ನ ಜೀವನ ಪರ್ಯಂತ ಯಾವುದೇ ತೊಂದರೆ ಇಲ್ದಂಗೆ ಅವ್ರ ಜೊತೆ ನಡುವೆ ಬದುಕೋದನ್ನ ಕಲಿಸಿ, ಕಲಿ. ಮತ್ತೆ ಜೊತೆಗೆ ನಮ್ಮದು ಅನ್ನುವಂಥ ವಿಶ್ವಾಸ ಇದೆ. ಈಗ ನೋಡಿ, ನಮ್ಮ ಆಂಧ್ರ ದೇವಂಗ ಸಂಘ, ಚೌಡೇಶ್ವರಿ ಕಲ್ಯಾಣ ಮಂಟಪ, ರಾಜರಾಜೇಶ್ವರಿ ಕಲ್ಯಾಣ ಮಂಟಪ, ಚೌಡೇಶ್ವರಿ ಶಾಲೆ, ಇವೆಲ್ಲ ಸಮಾಜದ ಒಳಿತಿಗಾಗಿ ದುಡಿತಾ ಇದೆಯಲ್ಲ. ಆ ತರ ನಾವು ನಮ್ಮ ಕುಟುಂಬಕ್ಕೆ ಕನಿಷ್ಠ ಪಕ್ಷ ನಮ್ಮಲ್ಲಿ ಸುತ್ತಮುತ್ತ ಇರತಕ್ಕಂಥವ್ರಿಗೆ ನಾವು ಸಹಾಯದ ಹಸ್ತ ಚಾಚಿದ್ರೆ ಖಂಡಿತವಾಗಿ ಮತ್ತೊಂದು ಒಳ್ಳೆ ಕೆಲಸ ಮಾಡೋಂಥದ್ದಾಗುತ್ತಲ್ವಾ. ನಾವು ಕೆಟ್ಟದ್ದು ಮಾಡೋದು ನಮ್ಮ ಉದ್ದೇಶ ಇರಲ್ಲ, ಆದ್ರೆ ಒಳ್ಳೇದು ಮಾಡಕ್ ಆಗದೆ ನಮ್ಗೆ ಕೆಟ್ಟದ್ದು ಮಾಡಿದ ಬದುಕನ್ನ ಕಲಿಬೇಕು ಅಂತ ವಿದ್ಯಾರ್ಥಿಗಳಲ್ಲಿ ಒಂದು ಕಿವಿ ಮಾತನ್ನು ಹೇಳ್ತಾ, ನನಗೂ ಕೂಡ ಇವತ್ತು ಈ ಸಭೆಯಲ್ಲಿ ನನ್ನ ಅವಕಾಶವನ್ನು ಕೊಟ್ಟು ತಮ್ಮ ಜೊತೆ ಬಂದು ಈ ಸಭೆಯಲ್ಲಿ ನನ್ನ ಅನಿಸಿಕೆಗಳನ್ನು ಹೇಳಲಿಕ್ಕೆ ಒಂದು ಪ್ರೀತಿಪೂರ್ವಕವಾದ ಆಹ್ವಾನವನ್ನು ಮಾಡಿರ್ತಕ್ಕಂಥ ಚೌಡೇಶ್ವರಿ ಕಲ್ಯಾಣ ಮಂಟಪದ ಮತ್ತು ಎಲ್ಲ ಈ ಧಾರ್ಮಿಕ ಸಂಸ್ಥೆಯ ಎಲ್ಲ ಗೌರವ.
ಅಧ್ಯಕ್ಷರಿಗೆ, ಮುಖಂಡರಿಗೆ ಮತ್ತು ಎಲ್ಲ ನನ್ನ ಬಂಧು ಬಾಂಧವರಿಗೆ ಪ್ರೀತಿಪೂರ್ವಕ ಒಂದು ನಮನಗಳನ್ನು ಸಲ್ಲಿಸಿ, ನನ್ನ ಪ್ರೀತಿಪೂರ್ವಕ ವಂದನೆಗಳನ್ನು ಸಲ್ಲಿಸಿ, ಎಲ್ಲ ವಿದ್ಯಾರ್ಥಿಗಳು ಚೆನ್ನಾಗಿ ಓದಿ ಒಂದೇ ದಿವಸದಲ್ಲಿ ನೀವು IAS, KAS ಎಲ್ಲ ಪಾಸ್ ಮಾಡ್ಕೊಂಡು ತಹಶೀಲ್ದಾರ್ ನೋಡಿ ಖುಷಿ ಪಡ್ತೀವಿ ಬಸವರಾಜ್ ಅವರನ್ನ. ಇನ್ಯಾರೋ ನಮ್ಮ ಸ್ನೇಹಿತರು IAS officer ಆದಾಗ ಎಷ್ಟು ಸಂತೋಷ ಪಡ್ತೀವಿ. ಒಂದು ಫೋನ್ ಮಾಡಿದ್ರೆ ನಮ್ಗೆ ಕೆಲಸ ಆಗುತ್ತೆ ಅನ್ನೋ ಅಷ್ಟು ಖುಷಿ ಇರುತ್ತೆ. ಆ ಆಡಳಿತವನ್ನ ಕೈಗೆತ್ತಿಕೊಳ್ಳುವಂತ ರೀತಿಯಲ್ಲಿ ನಿಮ್ಮ ಬದುಕು ಬದಲಾವಣೆ ಆಗಲಿ. ವಿದ್ಯಾರ್ಥಿ ದಶೆಯಲ್ಲಿ ಏನೇನಾದ್ರೂ ಕಲಿಸ್ಬೋದು, ಏನೇನಾದ್ರೂ ಕಲಿಬೋದು. ಆ ಕಲಿ
R Soumya, daughter of V Rangaswamy, Nadukala Veedhi, Kollegal.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಮೂಡಲಧ್ವನಿ ಯುಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಹೊಸ ಹೊಸ ವಿಡಿಯೋಗಳಿಗಾಗಿ ಒಮ್ಮೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್.